18 ವರ್ಷದ ಯುವಕ ಹೃದಯಾಘಾತಕ್ಕೆ ಬಲಿಯಾಗಿರೋ ಘಟನೆ ನಡೆದಿದೆ. ಇಂಜಿನಿಯರಿಂಗ್ ಓದ್ತಾ ಇದ್ದಂತಹ ವಿದ್ಯಾರ್ಥಿ ಈತ ಸುರತ್ಕಲ್ ಕೃಷ್ಣಾಪುರದ ವಿದ್ಯಾರ್ಥಿ ಅಫ್ತಾಬ್ ಅಂತ ಸಾವನ್ನಪ್ಪಿದ್ದಾರೆ. ಮಂಗಳೂರು ಹೊರವಲಯದ ಸುರತ್ಕಲ್ ಕೃಷ್ಣಾಪುರದವರು ಸ್ನಾನಕ್ಕೆ ಅಂತ ಹೋದಾಗಲೇ ಯುವಕನಿಗೆ heart attack ಆಗಿದೆ. ಈ ವೇಳೆ ಕುಸಿದು ಬಿದ್ದು ಪ್ರಾಣ ಬಿಟ್ಟಿದ್ದಾರೆ ಅಫ್ತಾಬ್. ಹೀಗಾದ್ರೆ ಹೇಗೆ? ಸ್ನಾನಕ್ಕೆ ಅಂತ ಹೋದವರು ಹೊರ ಬರ್ತಾ ಇಲ್ಲ, ಡ್ರೈವಿಂಗ್ ಸೀಟ್ನಲ್ಲಿ ಕೂತವರು ಜೀವಂತವಾಗಿಲ್ಲ, ಇದ್ದಿದ್ದ ಕಾಫಿ ಕುಡಿತಾ ಇದ್ದವರು ಕುಸಿದು ಬಿದ್ದು ಸಾವನ್ನಪ್ತಾ ಇದ್ದಾರೆ. ಏನಾಗಿದೆ ಈ ಮಾನವ ಕುಲಕ್ಕೆ ಅನ್ನುವಂಥದ್ದು ನಿಜಕ್ಕೂ ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ತರ್ಕಕ್ಕೆ ನಿಲ್ಲುತ್ತಾ ಇಲ್ಲ. ಇದೆಲ್ಲದಕ್ಕೂ ಒಂದು ಎಂಡ್ ಯಾವಾಗ, ಕಾರಣ ಏನು ಅಂತ ತಿಳ್ಕೊಳ್ಳೋದು ಯಾವಾಗ? ಸುರತ್ಕಲ್ ಕೃಷ್ಣಾಪುರದ ವಿದ್ಯಾರ್ಥಿ ಅಫ್ತಾಬ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಸ್ನಾನಕ್ಕೆ ಅಂತ ಹೋಗ್ಬೇಕಾದ್ರೆ ಕುಸಿದು ಬಿದ್ದಿದ್ದಾರೆ. ಇದು ಒಂದು ಕನ್ಫರ್ಮ್ ಮಾಡಬೇಕು, ಕಾರ್ಡಿಯಾಕ್ ಅರೆಸ್ಟ ಹೃದಯಾಘಾತನ ಅಂತ. ಡಾಕ್ಟರ್ಗಳು ಹೇಳ್ತಾ ಇರುವಂಥದ್ದು ಹೃದಯಾಘಾತ ಆದ್ರೆ ನಮಗೆ ಮುಂಚೆಯೇ ಸಿಂಪ್ಟಮ್ಸ್ ತೋರಿಸುತ್ತೆ, ಬಟ್ ಕಾರ್ಡಿಯಾಕ್ ಅರೆಸ್ಟ್ ಹಾಗಲ್ಲ. ಅಂದ್ರೆ ಹೃದಯಾಘಾತ, ಹೃದಯ ಸ್ತಂಭನ ಎರಡಕ್ಕೂ ಕೂಡ ಬಹಳ ವ್ಯತ್ಯಾಸ ಇದೆ. ಇವೆಲ್ಲವೂ ಕೂಡ ಹೃದಯ ಸ್ತಂಭನ ಅಂತ ಇದ್ದಾರೆ. ಇದ್ದಕ್ಕಿದ್ದಂತೆ ಹೃದಯ ತನ್ನ ಕೆಲಸವನ್ನ ನಿಲ್ಲಿಸ್ಬಿಡುತ್ತೆ, ರಕ್ತವನ್ನ ಶುದ್ಧೀಕರಣ ಮಾಡಿ ಪಂಪ್ ಮಾಡುವಂಥದ್ದನ್ನ ನಿಲ್ಲಿಸ್ಬಿಡುತ್ತೆ. ಪರಿಣಾಮ ಹೃದಯ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಾ ಇದ್ದಂತೆ ಕೆಳಗೆ ಬೀಳ್ತೀವಿ, 2ರಿಂದ 3 ನಿಮಿಷ ಬ್ರೈನ್ ಡೆಡ್ ಆಗುತ್ತೆ. ಸಂಪೂರ್ಣವಾಗಿ ಬಾಡಿಯಲ್ಲಿರುವಂತಹ ಎಲ್ಲ ಪಾರ್ಟ್ಸ್ಗಳು ಕೂಡ ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಡುತ್ತವೆ, ಜೀವ ಹಾರಿ ಹೋಗ್ತಾ ಇದೆ. ಅಂದ್ರೆ ಯಾರಿಗೇನಾಯ್ತು ಎದ್ದೋ ಅಂತ ಎಬ್ರಿಸೋ ಅಷ್ಟೊತ್ತಿಗೆ ಅಷ್ಟು ಟೈಮನ್ನು ಕೂಡ ಕೊಡ್ತಾ ಇಲ್ಲ. ಆರಂಭದಲ್ಲಿ ಹೇಳಿದ್ರು ಲೈಫ್ ಸ್ಟೈಲ್ ಬದಲಾಗಬೇಕು, ಒಬೆಸಿಟಿ. ಈ ಹುಡುಗನ ನೋಡ್ತಾ ಇದ್ದೀರಿ, 18 ವರ್ಷ, ಎಲ್ಲಿ ದಪ್ಪ ಕಾಣಿಸ್ತಾ ಇದ್ದಾರಾ? ಇಲ್ಲ. 18 ವರ್ಷ ಹೃದಯಾಘಾತ ಆಗುವಂತಹ ವಯಸ್ಸಾ? ಯಾಕೆ ಹೀಗಾಗ್ತಾ ಇದೆ? ಕಾರಣ ಏನು? ಡಾಕ್ಟರ್ಗಳನ್ನ ಕೇಳಿದ್ರೆ ಅವ್ರು ನಿಜಕ್ಕೂ ಚಾಲೆಂಜಿಂಗ್ ಅಂತ ಇದ್ದಾರೆ. ಹೃದಯ ಸ್ತಂಭನಕ್ಕೆ ನಿಜ ಒಂದ್ ರೀತಿ ಸವಾಲಾಗಿ ಪರಿಣಮಿಸ್ತಾ ಇದೆ. ಇನ್ ಮುಂದಕ್ಕೆ ಇವ್ರುಗಳ ರಿಪೋರ್ಟ್ನೆಲ್ಲ ಕಲೆ ಹಾಕಿ, ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿ ಆ ರಿಪೋರ್ಟ್ಗಳ ಮುಖಾಂತರ ಏನು ಎತ್ತ ಅಂತ ಒಂದು ಕಾರಣವನ್ನ ಹುಡುಕ್ಬೇಕಾಗಿದೆ. ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಗಂಡನ ಸ್ನೇಹಿತನಿಂದ ಪತ್ನಿ ಗರ್ಭಿಣಿಯಾಗಿದ್ದಾಳೆ. ಈಗ ನ್ಯಾಯಕ್ಕಾಗಿ ಪ್ರಿಯಕರನ ಮನೆ ಮುಂದೆ ಆಕೆ ಧರಣಿ ಮಾಡ್ತಿದ್ದಾಳೆ. ಪ್ರೀತಿಸಿ ಗರ್ಭಿಣಿಯನ್ನಾಗಿ ಮಾಡಿ ಕೈಕೊಟ್ಟಿರುವ ಪ್ರಿಯಕರನ ಮನೆ ಮುಂದೆ ಧರಣಿ ಕುಳಿತಾ ಇದ್ದಾಳೆ ಆ ಹೆಣ್ಣುಮಗಳು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಗರ್ಭಿಣಿಯ ಗೋಳಾಟ, ಅಮರ್ನಾಥ್ ಎಂಬುವನಿಂದ ಪ್ರೀತಿಸಿ ವಂಚನೆಯಾಗಿದೆ ಅಂತ ಆರೋಪ ಮಾಡ್ತಿದ್ದಾಳೆ. ನ್ಯಾಯ ಕೊಡಿಸಿ ಅಂತ ತಿಮ್ಮಸಂದ್ರದ ಸಂಯುಕ್ತ ಪ್ರತಿಭಟನೆಗೂ ಕೂಡ ಮುಂದಾಗಿದ್ದಾಳೆ. ಇದು ಈಕೆಯ ಗಂಡನ ಸ್ನೇಹಿತನನ್ನ ನಂಬಿ ಈ ರೀತಿ ಮೋಸ ಹೋಗಿದ್ದಾಳೆ. ಈಕೆ ಮೋಸ ಹೋಗಿದ್ದಾಳೆ, ಓಕೆ. ಈಕೆಯ ಗಂಡ ಈಗ ಆತನೂ ಕೂಡ ಮೋಸ ಹೋಗಿದ್ದಾನೆ. ಓಕೆ, ಈಕೆ ಹೆಸರು ಸಂಯುಕ್ತ ಅಂತ. ಬೆಂಗಳೂರಿನಲ್ಲಿ ಗಂಡ ಹರೀಶ್ ಜೊತೆ ಈಕೆ ವಾಸವಿರ್ತಾಳೆ. ಈ ವೇಳೆ ಗಂಡನ ಸ್ನೇಹಿತ ಅಮರ್ನಾಥ್ ಅನ್ನುವಂತಹ ವ್ಯಕ್ತಿ ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಆತನ ಪರಿಚಯ ಆಗುತ್ತೆ. ಈತನಿಗೋಸ್ಕರ ಈಗ ಗಂಡನನ್ನ ಬಿಟ್ಟು ಬಂದಿದ್ದಾಳೆ. ಕಾರಣ ಏನು ಅಂತ ಹೇಳಿದ್ರೆ, ಈತನ ನಂಬಿ ನಾನು ನನ್ನ ದೇಹವನ್ನು ಕೂಡ ಹಂಚ್ಕೊಂಡ್ಬಿಟ್ಟೆ, ಈಗ ನಾನು ಗರ್ಭಿಣಿಯಾಗಿದ್ದೀನಿ. ಕಳೆದ 3 ವರ್ಷದಿಂದ ಇಬ್ರು ಕೂಡ ಪ್ರೀತಿಸ್ತಾ ಇದ್ರಂತೆ. ಇದೀಗ ಸಂಯುಕ್ತ ಗರ್ಭಿಣಿಯಾಗಿದ್ದಕ್ಕೆ ಮದುವೆಗೆ ಆತ ನಿರಾಕರಿಸ್ತಾ ಇದ್ದಾನೆ. ಎಲ್ಲವೂ ಓಕೆ, ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಈ ವಿಚಾರಕ್ಕೆ? ಓಕೆ, ನ್ಯಾಯ ಸಿಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈಗ ಆಕೆಯ ಪ್ರಿಯಕರ ಏನಿದ್ದಾನೆ ಅಮರ್ನಾಥ್, ಆತನ ಮನೆ ಮುಂದೆ ಕುತ್ಕೊಂಡು ಧರಣಿಗೆ ಮುಂದಾಗಿದ್ದಾಳೆ. ವಿಚಾರ ನೋಡಿ, ಈಕೆಗೆ ಮದುವೆ ಆಗ್ಬಿಟ್ಟಿದೆ, ಗಂಡನ ಜೊತೆ ಅಚ್ಚುಕಟ್ಟಾಗಿರ್ಬೇಕಿತ್ತಾನೆ. ಆಕೆಯ ಗಂಡನ ಹೆಸರು ಹರೀಶ್ ಅಂತ. ಪಾಪ ನಿಜವಾಗಿಯೂ ಮೋಸ ಹೋಗಿರೋದು ಇಲ್ಲಿ ಈತ ಹರೀಶು. ಆತ ಏನ್ ಮಾಡ್ತಾನೆ ಈಗ, ಹೆಂಡತಿ ಇಲ್ಲ, ಹೆಂಡತಿ ಬೇರೊಬ್ಬನ ತೆಕ್ಕೆಗೆ ಬಿದ್ದಿದ್ದಾಳೆ, ಪ್ರೀತಿಸಿದಾಳೆ. ಈಗ ಆತ ಏನ್ ಮಾಡ್ಬೇಕು ಗೊತ್ತಿಲ್ಲ. ಮತ್ತೊಂದ್ ಕಡೆ ಈಕೆ ಈಗ 2 ವರ್ಷದಿಂದ ಪ್ರೀತಿಸ್ತಾ ಇದ್ರಂತೆ, ಪ್ರೀತಿ ಮುಂದುವರೆದು ಈಗ ಆಕೆ ಗರ್ಭಿಣಿ ಕೂಡ ಆಗಿದ್ದಾಳೆ. ಈತ ಮದುವೆ ಆಗಕ್ಕೆ ಒಪ್ತಾ ಇಲ್ಲ. ಸಂಯುಕ್ತ ಅಂತ ಈಕೆ ಹೆಸರು. ಬಟ್ ಈಗ ಆತ ಮದುವೆ ಆಗೋಕ್ಕೂ ಕೂಡ ನಿರಾಕರಿಸ್ತಾ ಇದ್ದಾನೆ. ಈಗ ವಾಪಸ್ ಗಂಡನ ಹತ್ರ ಹೋದ್ರೆ ಗಂಡ ಸೇರಿಸ್ಕೊಳ್ತಾನ ನಿಜವಾಗಿಯೂ?